ಇತ್ತೀಚೆಗೆ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ ವೀರಯೋಧ ಅಗ್ನಿವೀರ ಯೋಧ ಪ್ರಜ್ವಲ್ ಆರ್ ರವರಿಗೆ ಅಂತಿಮ ನಮನ. ಆನಂದಪುರ ಸಮೀಪದ ಉಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಿಗಳಮನೆ ಮೂಲದ ಅಗ್ನಿವೀರ ಯೋಧ ಪ್ರಜ್ವಲ್ ಚಾಮರಾಜನಗರ ತಾಲೂಕಿನ ಕಮರಾಡಿ ಸಮೀಪ ನಡೆದ ಬೈಕ್ ಅಪಘಾತದಲ್ಲಿ ಮೃತಪಟ್ಟಿದ್ದರು. ಗುರುವಾರ ರಾತ್ರಿ ನಡೆದ ಎರಡು ಬೈಕ್ ನಡುವೆ ಸಂಭವಿಸಿದ ಪರಿಣಾಮ ಯೋಧರು ಸ್ಥಳದಲ್ಲೇ ಮೃತಪಟ್ಟಿದ್ದರು ಎಂದು ಪೊಲೀಸರು ತಿಳಿಸಿರುತ್ತಾರೆ. ಸಾಗರ ತಾಲೂಕಿನ ಜಿಗಳೆಮನೆ ಮೂಲದವರಾಗಿದ್ದ ರಾಮಚಂದ್ರ ಹಾಗೂ ರಾಜೇಶ್ವರಿಯವರ ದಂಪತಿಗಳ ಪುತ್ರರಾದ ಪ್ರಜ್ವಲ್ ಕಳೆದ ಎರಡು ವರ್ಷದಿಂದ ಪಶ್ಚಿಮ ಬಂಗಾಳದಲ್ಲಿ ಅಗ್ನಿವೀರ ಯೋಧರಾಗಿ ಸೇವೆ ಸಲ್ಲಿಸುತ್ತಿದ್ದರು. ರಜದ ಮೇಲೆ ಬಂದ ಪ್ರಜ್ವಲ್ ಆರ್ ರಸ್ತೆ ಅಪಘಾತದಲ್ಲಿ ಮರಣ ಹೊಂದಿರುತ್ತಾರೆ. ಪ್ರಜ್ವಲ್ ರವರ ಪಾರ್ಥಿವ ಶರೀರ ಆನಂದಪುರ ಮೂಲಕ ಜಿಗಳಮನೆಗೆ ಹಾದು ಹೋಗುವ ಸಂದರ್ಭದಲ್ಲಿ ಆನಂದಪುರದ ಸಾರ್ವಜನಿಕರಿಂದ ಅಂತಿಮ ನಮನ ಸಲ್ಲಿಸಿ ಪಾರ್ಥಿವ ಶರೀರದ ಮುಂದೆ ಒಂದು ನಿಮಿಷ ಮೌನಾಚರಣೆ ಮಾಡಲಾಯಿತು. ಅಂತಿಮ ದರ್ಶನ ಪಡೆದು ನಮನ ಸಲ್ಲಿಸಿದ ಸಮಯದಲ್ಲಿ ಸಹಾಯಕ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಿದ್ದಾರೂಢ, ಸಾಮಾಜಿಕ ಕಾರ್ಯಕರ್ತ ಹಾಗೂ ಪತ್ರಕರ್ತರಾದ ಬಿ ಡಿ ರವಿಕುಮಾರ್, ರಮಾನಂದ್ ಸಾಗರ್, ಆನಂದಪುರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ರಹಮತುಲ್ಲಾ, ಇಮ್ತಿಯಾಜ್, ಸುರೇಶ್ ಕರಡಿಮನೆ, ರಾಘವೇಂದ್ರ ಆಚಾರ್ಯ, ಗೋಪಾಲ, ಉದಯ್ ಹಾಗೂ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಹಾಜರಿದ್ದರು. ಅಂತಿಮ ನಮನ ಸಲ್ಲಿಸಿ ಪಾರ್ಥಿವ ಶರೀರದ ಮುಂದೆ ಒಂದು ನಿಮಿಷ ಮೌನಾಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್ ಮಾತನಾಡಿ, ಕರ್ತವ್ಯ ನಿರತ ಯೋಧ ಸಾವನ್ನಪ್ಪಿದರೆ ಕೇವಲ ಅವರ ಕುಟುಂಬ ಮತ್ತು ಅವರ ಗ್ರಾಮಕ್ಕೆ ಮಾತ್ರ ನಷ್ಟವಲ್ಲ, ಇಡೀ ದೇಶ ಹಾಗೂ ಭದ್ರತಾ ವ್ಯವಸ್ಥೆಗೆ ತುಂಬಲಾರದ ನಷ್ಟ ಎಂದು ತಿಳಿಸಿದರು.
ತಿಳಿದ ಕೂಡಲೇ ನಾವು ಆ, ನಮ್ಮ ಒಂದು ಮಾಜಿ ಸೈನಿಕ ಟ್ರಸ್ಟ್ ಕೂಡ ಇದು, ಅವ್ರಿಗೆ ಕೂಡ ನಾವು ವಿಷಯ ಮುಟ್ಟಿಸಿದ್ವಿ. ತುಂಬ ದುಃಖದಾಯಕ ವಿಷಯ. ಇಂಥ ಕಡಿಮೆ ಒಂದು ಏಜಲ್ಲಿ, ಇಷ್ಟು ಕಡಿಮೆ ವಯಸ್ಸಲ್ಲಿ ಆ, ದೇಶ ಸೇವೆಗೊಂದು ಬಾರ್ಡ್ರಿಗೆ ಹೋಗ್ಬಿಟ್ಟು ಸಿಕ್ಕಿಂನಲ್ಲಿ ಆ, ಸೇವೆಯಲ್ಲಿ ನಿರತರಾಗಿದ್ದರು. ಅಲ್ಲಿಂದ ಬಂದಾಗ, ರಜೆಯಲ್ಲಿ ಬಂದಾಗ ಈಗ ಒಂದು ಆಕಸ್ಮಿಕವಾಗಿ ಒಂದು ಅಪಘಾತವಾಗಿ ತೀರೋಗಿರೋದು ದೇಶಕ್ಕೆ ತುಂಬಲಾರದ ನಷ್ಟ ಅಂತ ಹೇಳ್ತೀನಿ. ಹಾಗೆ ಅವರ ಕುಟುಂಬಕ್ಕೆ ಈ ಒಂದು ದುಃಖನ ಭರಿಸುವಂತಹ ಶಕ್ತಿ ಆ ದೇವರು ಕೊಡ್ಲಿ ಅಂತ ಹೇಳ್ತೀನಿ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಇದೇ ಸಂದರ್ಭದಲ್ಲಿ ಅಂತಿಮ ನಮನ ಸಲ್ಲಿಸಿ ಮಾತನಾಡಿದ ಸಾಮಾಜಿಕ ಕಾರ್ಯಕರ್ತ ಹಾಗೂ ಪತ್ರಕರ್ತ ಬಿ ಡಿ ರವಿಕುಮಾರ್. ತನ್ನ ಕನಸನ್ನ ಹೊತ್ತಂತ ಒಬ್ಬ ಯೋಧ ಪ್ರಜ್ವಲ್ ಅಂತೇಳಿ, ಆತ ರಜದ ನಿಮಿತ್ತ ತನ್ನ ಸ್ವಗ್ರಾಮಕ್ಕಾಗಿ ಬರ್ತಾನೆ. ಸ್ವಗ್ರಾಮ ಅಂದ್ರೆ ಏನು ಬಹಳ ದೂರ ಇಲ್ಲ, ಇಲ್ಲೇ ನಮ್ಮೂರಿನ ಪಕ್ಕದಲ್ಲಿರುವಂಥದ್ದು, ನಮ್ಮೂರಿನ ಹೋಬಳಿಯ ಪಕ್ಕದಲ್ಲಿರುವಂತಹ ಜಿಗಳೆ ಮನೆಯ ಗ್ರಾಮದವರು ಪ್ರಜ್ವಲ್ ಆರ್ ಅಂತೇಳಿ. ಇನ್ನು ಬೆಳೆಯುವಂತಹ ಹುಡುಗ, ಸರಿಸುಮಾರು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಇರ್ಬೋದು. ಇವತ್ತು ಯೋಧರಾಗಿ ಅಗ್ನಿವೀರಲ್ಲಿ ಕೆಲಸ ಮಾಡ್ತಿದ್ದಂಥವ್ರು. ಸೊ ಇಂತಹ ಒಬ್ಬ ಯೋಧ ನಮ್ಮನ್ನೆಲ್ಲ ಅಗಲಿದ್ದಾರೆ. ನಿಮ್ ಗಮನದಲ್ಲಿರ್ಲಿ, ಇವತ್ತು ಒಬ್ಬ ಯೋಧ ಹೋಗಿದ್ದಾರೆ, ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ಹೇಳಿದ್ರೆ ಅದು ದೇಶಕ್ಕೆ ದೊಡ್ಡ ತುಂಬಲಾರದಂತ ನಷ್ಟ. ಸೇವೆಯನ್ನ ಮಾಡಿ ವಾಪಸ್ ಬಂದು ಇಲ್ಲಿ ಸೇವೆಯನ್ನ ಮಾಡುವಂಥದ್ದು ಬೇರೆ. ಸೇವೆಯ ಸಂದರ್ಭದಲ್ಲಿ ಈ ತರದ ಅನಾಹುತದಲ್ಲಿ ನಾವು ಒಬ್ಬ ಯೋಧನನ್ನ ಕಳ್ಕೊಂಡಿದೀವಿ ಹೇಳಿದ್ರೆ ನಮಗೆ ಮತ್ತೆ ದೇಶಕ್ಕೆ ತುಂಬಲಾರದಂತ ದೊಡ್ಡ ನಷ್ಟವಾಗಿದೆ. ಇವರು ರಸ್ತೆ ಅಪಘಾತದಲ್ಲಿ ನಿನ್ನ ಮರಣವನ್ನ ಅಪ್ಪಿದ್ದಾರೆ ಅಪ್ಪಿದ್ದಾರೆ. ಇನ್ನೊಂದೇನು ಹೇಳಿದ್ರೆ, ಇವರ ತಂದೆಯವರು ಶಿಕ್ಷಕರು, ನೂರಾರು ವಿದ್ಯಾರ್ಥಿಗಳಿಗೆ ಪಾಠವನ್ನ ಮಾಡಿ ದೇಶ ಸೇವೆಯನ್ನ ತುಂಬುವುದರ ಮೂಲಕ ತನ್ನ ಮಗನನ್ನು ಸಹ ಈ ದೇಶ ಸೇವೆಗಾಗಿ ನೋಡಿ, ಇವರು ಅವರ ತಂದೆ ಮತ್ತೆ ಮನೆಯವರು ಸಹ, ಇವರ ಮನೆಯವರು ಸಹ ಟೀಚರ್. ಅಂದ್ರೆ ತಂದೆ ತಾಯಿ ಇಬ್ರು ಶಿಕ್ಷಕರಾಗಿ ಸೇವೆ ಮಾಡ್ತಾ ನೂರಾರು ವಿದ್ಯಾರ್ಥಿಗಳಿಗೆ ದೇಶ ಪ್ರೇಮವನ್ನ ತುಂಬಿದಂತಹ ವ್ಯಕ್ತಿಗಳು ನಮ್ಮ ಜೊತೆಗಿದ್ದಾರೆ. ಮೂವತ್ತೈದು ವರ್ಷದಿಂದ ಸೇವೆ ಮಾಡಿರುವಂತ ಕೇವಲ ಎರಡು ವರ್ಷದ ಅವಧಿಯ ಒಳಭಾಗದಲ್ಲಿ ಪ್ರಜ್ವಲ್ ಎನ್ನುವಂತ ಧೀರ ಯೋಧ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾನೆ. ನಿಜವಾಗಿ ಬೇಜಾರಾಗುತ್ತೆ. ಸಣ್ಣ ಬೆಳೆಯುವಂತ ಸಿರಿ ದೇಶಕ್ಕೆ ಇನ್ನೂ ಎಷ್ಟೋ ಸೇವೆಯನ್ನ ಬೇಕಾಗಿರುವಂತದ್ದನ್ನ ನಾವು ಕಳ್ಕೊಂಡಿದ್ದೀವಿ. ನಿಜಕ್ಕೂ ಬೇಜಾರಾಗ್ತಿದೆ. ಆದ್ರೆ ಒಂದು ವಿಷಯ ಇಲ್ಲಿ ಜ್ಞಾಪಕ ಮಾಡ್ತಾ ಇದ್ದೇನೆ. ನಮ್ಮ ಜೊತೆಗೆ ನಮ್ಮ ಆನಂದಪುರದಲ್ಲಿ ಇದೇ ರೀತಿಯ ಸೇವೆಯನ್ನ ಮಾಡಿ, ನಿಸ್ವಾರ್ಥವಾದಂತಹ ದೇಶ ಸೇವೆಯನ್ನ ಮಾಡಿ ಇವತ್ತು ನಮ್ಮ ಊರಿಗೆ ನಮ್ಮೊಂದಿಗೆ ನಮ್ಮೆಲ್ಲರ ಸೇವೆ ಮಾಡ್ಲಿಕ್ಕಾಗಿ ರಾಜ್ಯದ ಸೇವೆಯನ್ನ ಮಾಡ್ತಾ ಬಂದಂತ ಇನ್ನೊಬ್ಬ ದೊಡ್ಡ ವ್ಯಕ್ತಿ ಯಾರು ಹೇಳಿದ್ರೆ ಪ್ರವೀಣ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಪ್ರವೀಣ್ ಸರ್ ಅವರು ಸಹ ಯೋಧರಾಗಿರೋ, ದಯವಿಟ್ಟು ಚಪ್ಪಾಳೆ ಹೊಡಿಬೇಡಿ, ದಯವಿಟ್ಟು ಚಪ್ಪಾಳೆ ಹಾಕ್ಬಿಡಿ. ಪ್ರವೀಣ್ ಸರ್ ಅವರು ಸಹ ಯೋಧರಾಗಿ ಅಲ್ಲಿ ಸೇವೆಯನ್ನ ಮುಗಿಸಿ ಇಲ್ಲಿ ನಮ್ಮ ಜೊತೆಗೆ ಸೇವೆ ಮಾಡಲಿಕ್ಕೆ ಬಂದಿರೋದು ನಮ್ಮ ಪುಣ್ಯ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನಮ್ಮ ಊರಿನ ಮೇಲ್ಭಾಗದಲ್ಲೇ ಹಾದು ಹೋಗ್ತಿದ್ದಂತ ಇಂಥ ಒಂದು ಯೋಧನ ಆ, ದೇಹವನ್ನ ಸ್ಪಂದ ನೋಡ್ಬೇಕು, ಮತ್ತೆ ಅವ್ರಿಗೆ ನಾವೊಂದು ಆ, ಸಂತಾಪವನ್ನ ಸೂಚಿಸ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡಿದ್ವಿ. ನಿಜವಾಗಿ ಈ ಒಂದು ದುಃಖ ತಪ್ತಾರಂತ ಇಂಥ ಸಂದರ್ಭದಲ್ಲಿ ನಮ್ಮ ಪ್ರವೀಣ್ ಸರ್ ಅವರು ಸಂತಾಪ, ಒಂದ್ ನಿಮಿಷ, ಒಂದು ನಿಮಿಷಗಳ ಸಂತಾಪವನ್ನ ಆ, ಕೊಡ್ತಾರೆ ಸರ್. ಒಂದು ನಿಮಿಷ ಮೌನವನ್ನ ಮಾಡೋದ್ರ ಮೂಲಕ ಸಂತಾಪವನ್ನ ಸೂಚಿಸಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಎಲ್ಲರೂ ಈಗ ಮೌನ.